ಮತದಾನ ನಿನ್ನೆ ಪರಿಪೂರ್ಣವಾಗಿ ಮುಗ್ದಿದೆ. ಈಗ ಇನ್ನೇನು ಬಳ್ಳಾರಿ ಲೋಕಸಭಾ ಚುನಾವಣೆನೂ ಎರಡನೇ ಹಂತದಲ್ಲಿ ನಡೆಯಲಿದೆ. ಹಾಗಾಗಿ ನಾಳೆ ಮೋದಿಜಿಯವರು ಪ್ರಚಾರಕ್ಕೆ ಅಂತ ಸಮಾವೇಶಕ್ಕೆ ಬರ್ತಾ ಇದ್ದಾರೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ವ್ಯಕ್ತಪಡಿಸ್ತೀರಾ ಹಾಗೂ ಮತಯಾಚನೆ ಮಾಡಕ್ ಹೋದಾಗ ಜನರು ನಿಮ್ಗೆ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಸರ್?
ಜನರೇ ಇವತ್ತು ಏನು ಹೇಳ್ತಿದ್ದಾರೆ ಅಂದರೆ ಮೇಡಮ್, ಎಲ್ಲ ಟಿ ವಿ ಮಾಧ್ಯಮಗಳಲ್ಲಿ ಇಡೀ ದೇಶನೇ ಮಾತಾಡ್ತಾ ಇದೆ, ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅಂತೇಳಿ. ಈಗ ನಮಗೆ ಬೇಕಾಗಿರೋದು ಎರಡು ನೂರ ಎಪ್ಪತ್ತು ಚೇಂಜ್. ಈಗ ನಾಲ್ಕುನೂರಕ್ಕಿಂತ ಅಧಿಕ ಇವತ್ತು ನಾವು ಸೀಟ್ ಗೆಲ್ತಾ ಇದೀವಿ ಅಂತಂದರೆ ಮತ್ತೊಮ್ಮೆ ಪ್ರಧಾನಮಂತ್ರಿ ಮೋದಿಜಿ ಆಗೋದ್ರಲ್ಲಿ ಯಾವುದೇ ರೀತಿಯ ಸಂದೇಶ ಇಲ್ಲ. ಈಗ ಜನ ಏನಂತಾರೆ, Congress ಅವರು ಐವತ್ತು ಸೀಟ್ ಕೂಡ ಗೆಲ್ಲಲ್ಲ, ಸೊ ನಮ್ಮ ಮತಗಳು ಯಾಕೆ ವ್ಯರ್ಥ ಮಾಡ್ಕೋಬೇಕು? ಹಾಗಾಗಿ ಇದೊಂದು ಟೈಮ್ ನಾವು ಮೋದಿಜಿಯವ್ರನ್ನ ಪ್ರಧಾನಮಂತ್ರಿಯಾಗಿ ಮಾಡಬೇಕು ಮತ್ತು ನಮ್ಮ ಭಾರತ ದೇಶಕ್ಕೆ ಅವರ ನಾಯಕತ್ವ ಅವಶ್ಯಕತೆ ಇದೆ ಅಂತೇಳಿ ಜನರೇ ಹೇಳ್ತಿದ್ದಾರೆ.
ಸರ್, ಹೂವಿನಹಡಗಲಿ ಕ್ಷೇತ್ರ ಅಂತ ತಗೊಂಡಾಗ ತಾವು ಪಕ್ಷ ಸಂಘಟನೆಯಲ್ಲಿ ಯಾವ ರೀತಿ ಒತ್ತು ಕೊಡ್ತಾ ಇದ್ದೀರಾ ಸರ್?
ಮೇಡಮ್, ಹೂವಿನಹಡಗಲಿಯಲ್ಲಿ ಸುಮಾರು ಅಲ್ಲ ಕರೆಕ್ಟ್, ಇಲ್ಲಿ ನಾವು ಸುಮಾರು ಎಪ್ಪತ್ತ್ಮೂರು ಸಾವಿರ ವೋಟ್ ತೊಗೊಂಡಿದ್ವಿ,
ಯಾಕಂದ್ರೆ ಇರೋದೇ ಇಲ್ಲೊಂದೇ BJP ಸೀಟು ಅಂತ ಇರೋದೇ ನಿಮ್ದೊಂದು. ಹೌದು ಸರ್.
Congress ಸಿಂದ ಎಪ್ಪತ್ತೊಂದು ಸಾವಿರ ವೋಟ್ ತೊಗೊಂಡಿದ್ವಿ. ಬಟ್ ಎಂ ಪಿ ಎಲೆಕ್ಷನ್ಗೂ ಮತ್ತು ಎಮ್ ಎಲ್ ಎ ಎಲೆಕ್ಷನ್ಗೂ ಭಾಳ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಇವತ್ತು ಎಷ್ಟು ಜನ Congress ಕಾರ್ಯಕರ್ತರು ಇವತ್ತು ವೈಯಕ್ತಿಕವಾಗಿ BJP ಸೇರ್ಪಡೆ ಆಗ್ತಿದ್ದಾರೆ ಮತ್ತು ಅವರು ಭಾಳಷ್ಟು ಮತದಾರರು ಇವತ್ತು BJP ಗೆ ಮತ ಹಾಕೋಕ್ಕೆ ಆಲ್ರೆಡಿ ಒಲವನ್ನು ಅವರು ತೋರಿಸ್ತಿದ್ದಾರೆ. ಫಸ್ಟ್ ಟೈಮ್ ವೋಟರ್ಸ್ ಅಂತೂ ನೈಂಟಿ ಪರ್ಸೆಂಟ್ ಅವರು ಇವತ್ತು ಮೋದಿಜಿಯವ್ರನ್ನ ಸಪೋರ್ಟ್ ಮಾಡೋಕೆ ಅವ್ರು ರೆಡಿಯಾಗಿದ್ದಾರೆ. ಜೊತೆ ಜೊತೆಯಲ್ಲಿ ಸಾಮಾನ್ಯ ಮತದಾರರು, ಸಾಮಾನ್ಯ ಏನು ಜೀವನ ಮಾಡ್ಕೊಂತ ಏನಿರ್ತಾರೆ ಜನರು, ಅವರು ಕೂಡ ಇವತ್ತು ಮೋದಿಜಿಗೆ ಹಾಕ್ಬೇಕಂತೇಳಿ. ಹಾಗಾಗಿ ನಾವು ಒಂದು ಮೂವತ್ತು ಸಾವಿರ ಮೇಲೆ ನಾವು ಲೀಡನ್ನು ಈ ಊರಿನಲ್ಲಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಹೊಸದಾಗಿ ಸೇರ್ಪಡೆ ಆಗಿರೋಂಥ ಯೂತ್ಗಳಿದಾರಲ್ಲ ಸರ್, ಅವರೆಲ್ಲ ಮೋದಿಜಿಯವ್ರನ್ನ ಆಯ್ಕೆ ಮಾಡ್ತಾರ ಸರ್?
ಖಂಡಿತವಾಗಿ ಅದೇ ನಾನು ಹೇಳ್ತಾ ಇದ್ದೀನಿ madam, first time voters and youth ಏನಿದ್ದಾರೆ ಇವತ್ತು ನೈಂಟಿ ಫೈವ್ ಪರ್ಸೆಂಟ್ ಅವ್ರಿಗೆ ಮೋದಿಜಿ ಅವ್ರ ಮೇಲೆ ಅಷ್ಟು ವಿಶ್ವಾಸ ಇದೆ ಮತ್ತು ಅವರು ಒಂದು ಸೈಡ್ ವೋಟ್ ಮಾಡ್ತಾರೆ, ಅದರಲ್ಲಂತೂ ನೋ ಡೌಟ್.
Yes ಒಲ್ವಿದೆ
ಅಂದರೆ ಏನು ಏನಂತಾರೆ ಮೇಡಮ್, ಈಗ ಅವರು ಈ Congress ಸಿಗೆ ವೋಟ್ ಹಾಕೋಕ್ಕಿಂತ ಮುಂಚೆ ಈ Congress ಲ್ಲಿ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಯಾರು ಅನ್ನೋದೇ ಗೊತ್ತಿಲ್ಲ, ಆಮೇಲೆ ಅಲ್ಲಿ ಆ ಥರ ಯಾರು ನಾಯಕತ್ವನೇ ಇಲ್ಲ ಅಂತೇಳಿ ಜನಸಾಮಾನ್ಯರು ಮಾತಾಡ್ತಾ ಇದ್ದಾರೆ, ನಾನಲ್ಲ. ಸೊ ಹಾಗಿದ್ದಾಗ ಮತ್ತು ನಮ್ಮ ಒಂದೊಂದು ಮತ ಅಮೂಲ್ಯವಾದ ಮತ ಯಾಕೆ ವ್ಯರ್ಥ ಮಾಡ್ಕೋಬೇಕಂತೇಳಿ ಇವತ್ತು ಎಲ್ಲ ಹಿಂಜರಿಯಾಕತ್ತಾರೆ Congress ಹಾಕಕ್ಕೆ.
ಸರ್. ಸರ್ ಈಗ ಏನು ಈಗೇನು ಐದು ಗ್ಯಾರಂಟಿಗಳು ಕೊಡ್ತಾ ಬಂದಿದ್ದಾರೆ, ಆ ಗ್ಯಾರಂಟಿ ಇಟ್ಕೊಂಡು ನಾವು ಅದೇ ಒಂದು ಅಜೆಂಡಾ ಇಟ್ಕೊಂಡು ಮತಯಾಚನೆ ಮಾಡ್ತೀವಿ ಅನ್ನೋದನ್ನ Congress ಅವ್ರು ಬಿಂಬಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನ್ ವ್ಯಕ್ತಪಡಿಸ್ತೀರಾ ಸರ್?
ಮೇಡಮ್, ಈಗ ಗ್ಯಾರಂಟಿಗಳ ಬಗ್ಗೆ ಜನರಿಗೆ ಭಾಳ ನೀಟಾಗಿ ಅರ್ಥ ಆಗಿದೆ. ಏನು ಅಂದ್ಕೊಂಡಿದ್ರು, ಈ ಹಿಂದೆ ಏನು ಅಭಿವೃದ್ಧಿ ನಡೀತಾ ಇತ್ತು, ಅದರ ಜೊತೆ ಜೊತೆಲಿ ಇದನ್ನ ಅಡಿಷ್ನಲ್ ಆಗಿ ಕೊಡ್ತಾರಂತೇಳಿ ಜನ ಅಂದ್ಕೊಂಡಿದ್ರು. ಇವರು ಕಂಪ್ಲೀಟ್ಲಿ ಅಭಿವೃದ್ಧಿನೇ ಸ್ಟಾಪ್ ಮಾಡಿ
ಹೌದು
ಏನು ಟೋಟಲ್ ನಮ್ಮ ರಾಜಸ್ವ ಏನು ಸ್ವೀಕೃತಿ ಆಗುತ್ತೆ, ಆ ಹಣದಿಂದ ಇವತ್ತು ಗ್ಯಾರಂಟಿ ಎಣಿಸ್ತೀವಿ ಅಂತಂದರೆ ಅಭಿವೃದ್ಧಿ ಆಗೋದು ಹೇಗೆ, ಮುಂದೆ ಆ ಮೂವರು ಮಕ್ಕಳ ಭವಿಷ್ಯ ಹೇಗೆ, ನಮ್ಮ ದೇಶದ ಭವಿಷ್ಯ ಹೇಗೆ ಅಂತೇಳಿ ಆಲ್ರೆಡಿ ಜನಸಾಮಾನ್ಯರು ಮಾತಾಡ್ತಿದ್ದಾರೆ. ನಾನು ಅಂದ್ಕೊಂಡೆ ಏನಾದ್ರು ನಮ್ಮ ತಾಯಂದಿರು, ಅಕ್ಕ ತಂಗಿಯರು ಅವ್ರಿಗೇನಾದ್ರು ನಮ್ಗಿಂತ ಒಳ್ಳೆ ಅವ್ರಿಗೆ ಒಳ್ಳೆ ತಿಳುವಳಿಕೆ ಇದೆ, ಅವ್ರು
ಸಮರ್ಪಕವಾಗಿ ಅದು ತಲುಪೇ ಇಲ್ಲಲ್ಲ ಸರ್.
ತಲುಪೋದು ಒಂದು ಕಡೆ ಆದರೆ ಅದು ನಮ್ಮ ಅಭಿವೃದ್ಧಿಗೆ ಭಾಳ ವಿರೋಧ. ಆಮೇಲೆ ಇವರು ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತೇಳಿ ಈ ಸೆಂಟ್ರಲ್ ಗೌರ್ಮೆಂಟ್ I ಐದು ಕೆ ಜಿ ಅದನ್ನೇ ಇವತ್ತು ಬರ್ತಾ ಇದೆ.
ಕೊಟ್ಟ ಮಾತು ಉಳಿಸ್
ನನಗೆ ನಿನ್ನೆ ಯಾವುದೋ ಒಂದು ನಮ್ಮ ಲಂಬಾಣಿ ತಾಂಡದಲ್ಲಿ ಹೋಗಿದ್ದೆ. ಒಂದು ವರ್ಷದ ಹಿಂದೆ ಅವ್ರೇನು ಹೇಳ್ತಿದ್ರು, ಅಕ್ಕಿ ಉಳಿದಿದೆ ಬೇರೆ ಯಾರಿಗಾರು ಬೇಕಿದ್ರೆ ತಗೊಳ್ಳಿ, ಅಥವಾ ಎಕ್ಸ್ಟ್ರಾ ಅಕ್ಕಿ ಉಳಿದಿದೆ ಬೇರೆ ಯಾವುದಕ್ಕೂ ಉಪಯೋಗ ಮಾಡ್ಕೊಳ್ಳೋಣ ಅಂತೇಳಿ ನಾವು ಅಂತಿದ್ವಿ. ಇವತ್ತು ಯಾರೋ ಒಂದು ಮನೆಯಲ್ಲಿ ಒಂದು ಸೇರು ಅಕ್ಕಿ ಇಲ್ಲ, ಇವತ್ತು ಅಕ್ಕಿ ಇದೆ ಅಂತೇಳಿ ನಾವೇ ಬೇರೆ ಬೇರೆ ಮನೆಗೆ ಹೋಗೋ ಥರ ಪರಿಸ್ಥಿತಿ ಉದ್ಭವ ಆಗಿದೆ ಅಂತೇಳಿ ನಮ್ಮ ತಾಂಡಗಳಲ್ಲೆಲ್ಲ ಮಾತಾಡ್ತಿದ್ದಾರೆ.
ಸರ್, ಡೆವಲಪ್ಮೆಂಟು ಅಂತ ಅಂದ್ರೆ ಕರ್ನಾಟಕ ರಾಜ್ಯ ಎಲ್ಲೋ ಒಂದ್ ಕಡೆ ಹಿಂದುಳಿದಿದೆ. ಎಸ್ ಸಿ ಎಸ್ ಟಿ ಅನುದಾನಗಳನ್ನ ಹನ್ನೊಂದು ಸಾವಿರ ಕೋಟಿ ಅನುದಾನನ ಈ ಬೇರೆ ಬೇರೆ ಒಂದು ಬಳಕೆಗೆ ಬಳಸ್ತಾ ಇದಾರಲ್ಲ, ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ನೋಡಿ ಮೇಡಮ್, ನಾನು S C S T committee ನಾನು ಸದಸ್ಯ. ನಾನು ಎಸ್ ಸಿ ಎಸ್ ಟಿ ಸಮಿತಿಯಲ್ಲಿ ನಾನೊಬ್ಬ ಸದಸ್ಯ. ಆ ಸಮಿತಿಯಲ್ಲಿ ನಾವು S C P T S P act ಏನು ಹೇಳುತ್ತೆ, ನೇರವಾಗಿ ನಮ್ಮ ಎಸ್ ಸಿ ಎಸ್ ಟಿ ಜನರನ್ನ ಅಪ್ಲಿಫ್ಟ್ ಮಾಡೋಕ್ಕಂತೇಳಿ ರಿಸರ್ವ್ ಮಾಡಿಟ್ಟಿರೋದು ಹಣ.
ಹೌದು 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 ಸರ್,
ಆ ಹಣದಿಂದ ನಾಳೆ ಈ ಹಿಂದೆ ಜೆ ಜಿ ಎಂ ಬಳಕೆ ಮಾಡ್ತಿದ್ದಾರೆ, ಕರೆಂಟ್ ಎಲೆಕ್ಟ್ರಿಸಿಟಿಲಿ ಬರ್ ಬಳಕೆ ಮಾಡ್ತಿದ್ದಾರೆ ಈ ಹಿಂದೆ, ಅದನ್ನೇ ನಾವು ವಿರೋಧ ಮಾಡಿದ್ವಿ. ಯಾಕೆ J G M S C S T ನೀರು ಕುಡಿಯಲ್ವಾ ಅಂತೇಳಿ, ಜನರಲ್ ಪ್ರೋಗ್ರಾಮಿಗೆ ಜನರಲ್ ದುಡ್ಡು ಕೊಡಿ ಅಂತೇಳಿ ನಾವು ವಿರೋಧ ಮಾಡಿದವರು ಇವತ್ತು ಹೋದ ವರ್ಷ ಹನ್ನೊಂದು ಸಾವಿರ ಕೋಟಿ, ಈ ವರ್ಷ ಹದಿನಾಲ್ಕು ಸಾವಿರ ಕೋಟಿ.
ಹೌದು. ಹಾ ಹಾ
So near about twenty five thousand crore ಇವರು ಗ್ಯಾರಂಟಿಗಂತ ತೆಗೆದಿಟ್ಟಿದ್ದಾರೆ. ಸೊ ಇದು ಇದು ಒಂಥರ ಎಸ್ ಸಿ ಎಸ್ ಟಿಗಳಿಗೆ ಅನ್ಯಾಯ ಅಲ್ವಾ?
ಅನ್ಯಾಯ, ಹೌದು ಸರ್.
ಸೊ ಇದು ಡೈರೆಕ್ಟ್ಲಿ ಎಸ್ ಸಿ ಎಸ್ ಟಿಗಳ ಅನ್ಯಾಯ. Direct S C S T ಅವರ ಏನದು ಅನ್ನವನ್ನು ಕಿತ್ತಿ ಇವತ್ತು ಇದೇನು ದುರುದ್ದೇಶದಿಂದ ಏನು ಇವರು ಇವತ್ತು ಆ ಸೀಟ್ ಬೇಕಂತೇಳಿ ಆ ಸೀಟಿಗೆ ಕೂತಿದ್ದಾರೆ. ಅದ್ರಗೋಸ್ಕರ ನಮ್ಮ ಎಸ್ ಸಿ ಎಸ್ ಟಿ ಅವರ ಅನ್ನವನ್ನು ಇವತ್ತು ಕಿತ್ತಿ ಜ ಈ ಗ್ಯಾರಂಟಿಗಳಿಗೆ ಬಳಸೋ ಥರ ಕೆಲಸವನ್ನು ಮಾಡ್ತಿದ್ದಾರೆ.
ಸರ್, ಈಗೇನು ಎರಡ್ ಸಾವಿರದ ಹದಿನಾಲ್ಕು ಅಂತ ತಗೊಂಡಾಗ ಸೇಮ್ ಇದೇ ರೀತಿನಲ್ಲೇ Congress ಬೆಂಬಲನೇ ಜಾಸ್ತಿ ಇತ್ತು ಆ, ಬಳ್ಳಾರಿ ಜಿಲ್ಲೆ ಅಂತ ತಗೊಂಡಾಗ. ಈಗಲೂ ಅದೇ ರೀತಿನಲ್ಲಿದೆ. ಅಂದ್ರೂ ಅದೇ ಶ್ರೀರಾಮುಲು ಅವರೇ ಈಗ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಮೇಡಮ್, ತಾವು ನೋಡಿ, ಕಡಿಮೆ ಕಡಿಮೆ ಅಂದು ಎರಡರಿಂದ ಮೂರು ಲಕ್ಷ ಅಧಿಕ ಮತದ ಮತದ ಮತದಿಂದ ಇವತ್ತು ಶ್ರೀರಾಮ್ ಸರ್ ಗೆಲ್ತಾರೆ. ನಮ್ಮ ವೋಟರ್ಸ್ ಕಾಯ್ದಿದ್ದಾರೆ ಮೇಡಮ್.
ಏನೋ ಅಭಿವೃದ್ಧಿ ಜೊತೆಯಲ್ಲಿ ಈ ಥರ ಗ್ಯಾರಂಟಿಗಳು ಸಿಗ್ತಾವಂದಾಗ ನಮ್ಮ ವೈಯಕ್ತಿಕ ಜೀವನದಲ್ಲಿ ಏನೋ ಒಂದು ಅನುಕೂಲ ಆಗ್ಬೋದು ಅಂತೇಳಿ ಜನರು ಹೋಗಿ ಓಟ್ ಹಾಕಿದರು, ಒನ್ ಟೈಮ್ ನೋಡೋಣ ಅಂತೇಳಿ. ಈಗ ಜನರು ಕಾಯ್ತಿದ್ದಾರೆ, ಯಾವಾಗ ಮತ ಮತ ಚಲಾವಣೆಗೆ ಯಾವಾಗ ಎಲೆಕ್ಷನ್ ಬಂದಿತ್ತು, ಯಾವಾಗ ಅದನ್ನು ನಾವು ತೋರಿಸಿದೀವಿ ಅಂತೇಳಿ. ಸೊ ಆ ಆ ರೀತಿ ಇವತ್ತು ಬೆಳವಣಿಗೆ ಕಂಡು ಬರ್ತಾ ಇದಾವೆ.
Congress ನವರು ಬಿಂಬಿಸ್ತಾ ಇದಾರಲ್ಲ ಸರ್, Modi ಜಿಯವರು ಚೊಂಬ್ ಕೊಟ್ರು ಅಂತ, ಯಾ ಅದನ್ನ ಯಾವ ರೀತಿ ಸಮರ್ಥನೆ ಮಾಡ್ಕೋತೀರಾ ಸರ್ ತಾವು?
ಮೇಡಮ್, ತಾವು ಹತ್ತು ವರ್ಷದ ಹಿಂದೆ ಹೋಗಿ, ಭಾಳ ಹೇಳ, ಹತ್ತು ವರ್ಷದ ಹಿಂದೆ ಹೋಗಿ, ಅಂದಿನ ನಮ್ಮ ಪ್ರಧಾನಮಂತ್ರಿಯವರು ಬೇರೆ ದೇಶದಾಗ ಹೋಗಿ ಅಲ್ಲಿ ಆ ದೇಶದ ಯಾರೋ ರಾಜನೋ ಅಧ್ಯಕ್ಷನೋ ಪ್ರಧಾನಮಂತ್ರಿ ಜೊತೆ ಕುತ್ಕೊಂಡು ಮಾತುಕತೆ ಮಾಡಿದ ತಕ್ಷಣ ಟಿ ವಿಗಳಲ್ಲಿ ಮತ್ತು ಪೇಪರಲ್ಲಿ ಹೆಡ್ಲೈನ್ ಬರ್ತಿತ್ತು, ನಮ್ಮ ದೇಶದ ಪ್ರಧಾನಮಂತ್ರಿಯವರು ಆ ದೇಶದ ರಾಜ್ಯರವ್ರ ಜೊತೆ ಸೇರಿ ಭಾರತ ದೇಶಕ್ಕೆ ಇಷ್ಟು ಬಿಲಿಯನ್ ನೆರವು ನೀಡಲು ಅವರು ಒಪ್ಪಿದ್ರು ಅಂತ, ಅದು ನಮ್ಮ ಹೆಮ್ಮೆ ಅಂತ ಹೇಳಿ ತಿಳ್ಕೊತಿದ್ವಿ. ಹತ್ತು ವರ್ಷದ ಹಿಂದೆ ನಾವು ಸಾಲ ಕೇಳ್ತಿದ್ವಲ್ವ, ಆ ಸಾಲನ ಆ ಅಂದಿನ Congress ಅವರು ಅವ್ರದ್ದು ಸಾಧನೆ ಆಗಿತ್ತು. ನಮ್ಮ ಪ್ರಧಾನಮಂತ್ರಿ ಆ ದೇಶಕ್ಕೆ ಹೋಗಿ ಇಷ್ಟು ಬಿಲಿಯನ್ ಸಾಲ ತಗೊಂಬಂದ್ರು ನಮ್ಮ ದೇಶಕ್ಕೆ ಅಂತೇಳಿ. ಹತ್ತೇ ವರ್ಷದಲ್ಲಿ ಇವತ್ತು ನಮ್ಮ ಪ್ರಧಾನಮಂತ್ರಿ ಅವರು Modi ಜಿ ಅವರು ಬೇರೆ ದೇಶಕ್ಕೆ ಹೋದ್ರೆ ಆ ದೇಶದವರು ಇವತ್ತು ನಿರೀಕ್ಷೆ ಮಾಡ್ತಿದ್ದಾರೆ, Modi ಜಿ ಬಂದಿದ್ದಾರೆ ಅಂದ್ರೆ ನಮಗೆ ಏನೋ ಒಂದು ನೆರವು ಕೊಟ್ಟು ಹೋಗ್ತಾರೆ ಅಂತೇಳಿ. ಇದಕ್ಕಿಂತ ಇನ್ನು ದೊಡ್ಡ ಬದಲಾವಣೆ ಬೇಕಾ ಮೇಡಮ್
ಅದೇ ಚೊಂಬನ್ನೇ ಅಕ್ಷಯ ಪಾತ್ರೆಯಾಗಿ ಫುಲ್ಫಿಲ್ ಮಾಡಿದ್ದಾರೆ ಅಂತೀರಾ ಸರ್?
ಅಂತೇಳಿ ನಮ್ಮ ದೇವೇಗೌಡರ್ಜಿ ಹೇಳಿದರು. ಇಷ್ಟೇ, ನಾನು ಜಾಸ್ತಿ ಹೇಳಲ್ಲ. ಇವತ್ತು ಇಡೀ ರಾಷ್ಟ್ರ ಇವತ್ತು Modi ಜಿಯವ್ರನ್ನ ಒಪ್ಪಿ, ಈ ಹಿಂದೆ ಇತಿಹಾಸದಲ್ಲಿ ಅಷ್ಟು ಸೀಟು ಬರಲ್ಲ, ಅಷ್ಟು ಸೀಟು ಬರುತ್ತೆ ಅಂತೇಳಿ ತಾವು ಟಿ ವಿ ಮಾಧ್ಯಮಗಳು ತೋರಿಸಿದಾರೆ ಅಂತಂದ್ರೆ
ವಿಶ್ವನಾಯಕ ಅಂತ
ಅಲ್ವಾ, ನಾಲ್ಕುನೂರಕ್ಕಿಂತ ಅಧಿಕ, ಹತ್ತು ಇಪ್ಪತ್ತು ಮೂವತ್ತು ನಲ್ವತ್ತು ಐವತ್ತು ಸೀಟ್ ಕಡಿಮೆ ಆದರೂ ಕೂಡ ಮುನ್ನೂರ ಐವತ್ತು ಸೀಟ್ ಬಂದರೂ ಕೂಡ Modi ಜಿಯವರ ಪ್ರಧಾನಿ, Modi ಜಿಯವರ ಪ್ರಧಾನಮಂತ್ರಿ ತಪ್ಸೋಕ್ಕೆ ಯಾರಿಂದ ಸಾಧ್ಯ ಇಲ್ಲ. ಇವತ್ತು ಇಡೀ ರಾಷ್ಟ್ರ ನಿಂತಿದೆ ಅವ್ರ ಜೊತೆಯಲ್ಲಿ.
ಈಗ ಈಗ ನಾಳೆ ವಿಜಯನಗರ ಜಿಲ್ಲೆಗೆ, ಬಳ್ಳಾರಿ ಜಿಲ್ಲೆಗೆ ನಾಳೆ Modi Modi ಜಿಯವರು ಬರುವಂತವ್ರು ಇದ್ದಾರೆ. ತಾವು ಯಾವ್ಯಾವ ರೀತಿ ರೂಪುರೇಷೆಗಳು ಸಿದ್ಧತೆಗಳು ಮಾಡ್ಕೊಂಡಿದ್ದೀರಾ ಸರ್?
ಆ ಥರ ಏನಿಲ್ಲ, ನಮ್ಮ ಕಾರ್ಯಕರ್ತರು ಯಾರ್ಯಾರು ಹೋಗ್ಬೇಕಂತೇಳಿ ರೆಡಿ ಆಗ್ತಿದ್ದಾರೆ. ನಾಳೆ ನಾಳೆ Modi ಜಿಯವರು ಬರ್ತಿದ್ದಾರೆ ಅಂದರೆ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರ ಹಬ್ಬ. ಸೊ ಈಗಿಂದಲೇ ನಮ್ಮ ಕಾರ್ಯಕರ್ತರು ರೆಡಿ ಆಗ್ತಿದ್ದಾರೆ ನಾಳೆ ಹೋಗ್ಲಿಕ್ಕೆ ಅಂತೇಳಿ. ಹೊಸ ಹೊಸ ಬಟ್ಟೆ ಇಸ್ತ್ರಿ ಗಿಸ್ತ್ರಿ ಮಾಡಿಕೊಂಡು ಅಷ್ಟು ಉಲ್ಲಾಸದಿಂದ ಇದ್ದಾರೆ ನಮ್ಮ ಕಾರ್ಯಕರ್ತರು.
ಸರ್, ಈಗ ಈ JDS ಮತ್ತೆ BJP ಮೈತ್ರಿ ಆಗಿದೆ. ಯಾಕಂದ್ರೆ ಹಾಗೆ ಬೊಮ್ಮನಹಳ್ಳಿ ಅಂತ ತಗೊಂಡಾಗ ಅದೇ ನೇಮಿರಾಜ್ ನಾಯಕ್ ಅವರು ಏನು BJP ನಲ್ಲಿದ್ದವರು JDS ಇಂದ ಸ್ಪರ್ಧೆ ಮಾಡಿ ಶಾಸಕರಾಗಿದ್ದು, ಎನ್ ಡಿ ಎ ಪಕ್ಷ ಅಂತಂದ್ರೆ ಎಲ್ಲರೂ ಕೈ ಜೋಡಿಸಿ ನಾಳೆ ಅಲ್ಲಿ ಸೇರುವಂಥದ್ದು ಇದೆಯಾ ಸರ್?
ಇವತ್ತು ನಮ್ಮ ಪುತ್ರೇಶ್ ಅವರು ನಮ್ಮ JDS ಇಲ್ಲಿ ಕ್ಯಾಂಡಿಡೇಟ್ ಈ ಹಿಂದೆ, ಇವತ್ತು ನಮ್ಮ ಜೊತೆ ಸೇರಿಕೊಂಡು
ಹಾಂ ಸರ್.
ನಿರಂತರವಾಗಿ ಹಗಲು ರಾತ್ರಿ ನಾವು ಹೇಗೆ ಬಿ ಜೆ ಪಿಯವರು ದುಡಿತಿದ್ದಾರೋ ನಮಗಿಂತ ಹೆಚ್ಚಿನ ಸಮಯವನ್ನು ಇವರು ಪರಿಶ್ರಮ ಮತ್ತು ಸಮಯವನ್ನು ಕೊಟ್ಟು ಇವರು ಕೂಡ ದುಡಿತಿದ್ದಾರೆ.
ಪರಿಶ್ರಮ
ಇವತ್ತು JDS ಮತ್ತು BJP ಏನು ಇವತ್ತು ಒಂದಾಗಿದ್ದೀವಿ, ನಮ್ಮ ಬಲ ಇನ್ನೂ ಹೆಚ್ಚಾಗಿದೆ.
ಸರ್, ಈಗೇನು ಮತದಾನ ಅಂತಂದ್ರೆ ಪ್ರಜಾಪ್ರಭುತ್ವದ ಹಬ್ಬ. ಮತದಾನದ ಬಗ್ಗೆ ನಮ್ಮ ವಾಹಿನಿಯ ಪರವಾಗಿ ಏನೊಂದು ಜಾಗೃತಿ ಮೂಡಿಸ್ತೀರಾ ಸರ್?
ಪ್ರಜಾಪ್ರಭ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ನಿರ್ಣಾಯಕರು, ಪ್ರಜೆಗಳೇ. ಈ ಹಿಂದೆ ರಾಜರ ಕಾಲದಲ್ಲಿ ರಾಜ ಆದಮೇಲೆ ಅವನ ಮಗ ಯುವರಾಜ ರಾಜ ಆಗ್ತಿದ್ದ, ಮೊಮ್ಮಗ ರಾಜ ಆಗ್ತಿದ್ದ. ಇದನ್ನೆಲ್ಲ ಹೋಗಲಾಡಿಸಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪ್ರಜೆಗಳ ಕೈಯಲ್ಲಿ ನಿಮ್ಮ ಪ್ರಜಾ ಪ್ರತಿನಿಧಿ ಯಾರಿರ್ಬೇಕಂತೇಳಿ ಅವ್ರಿಗೆ ಅಧಿಕಾರ ಕೊಟ್ಟಿದ್ದಾರೆ. ಯಾರು ಕೂಡ ತಪ್ಪದೆ ತಮ್ಮ ಮತ ಚಲಾಯಿಸಿ ತಮಗೆ ಯಾರು ತಮ್ಮ ಪ್ರತಿನಿಧಿ ಆಗಬೇಕಂತೇಳಿ ತಾವು ಆಯ್ಕೆ ಮಾಡ್ಕೊಳ್ಳೋದು ತಮಗೆಲ್ಲರಿಗೂ ವಿನಂತಿ.
ಇನ್ನು JDS ಹಾಗೂ B J P N D A ಮೈತ್ರಿಕೂಟದಿಂದ ಏನು ಲೋಕಸಭಾ ಚುನಾವಣೆ ಎದುರಿಸ್ತಾ ಇದ್ದೀರಾ, ನಾಳೆ ಮೋದಿಜಿಯವರು ಬರುವಂತದ್ದಿದೆ, ಯಾವ್ಯಾವ ರೀತಿ ಸಿದ್ಧತೆಗಳು ಮಾಡ್ಕೊಂಡಿದ್ದೀರಾ ಸರ್?
ಮೇಡಮ್, ಈಗ ನಾವು ನಮ್ಮ ಶಾಸಕರು ಕೃಷ್ಣ ನಾಯ್ಕ ಅವ್ರ ನೇತೃತ್ವದಲ್ಲಿ ಈಗಾಗಲೇ ಎಲ್ಲ ಹಳ್ಳಿ ಮತ್ತು ಬೂತ್ ಮಟ್ಟದ ಕಾರ್ಯಕರ್ತರು ರೆಡಿ ಮಾಡಿ ವೆಹಿಕಲ್ಸು, ಆಮೇಲೆ ವಾಲಂಟ್ರಿಯಾಗಿ ಇವತ್ತು ಕಾರ್ಯಕರ್ತರು ಬರ್ತಿದಾರೆ ಮೇಡಮ್. ನಮ್ಮ ಶಾಸಕರ ಹತ್ರ ನಮ್ಮ ಹತ್ರ ನಮಗೆಲ್ಲ ವೆಹಿಕಲ್ ಮಾಡಿಕೊಡ್ರಿ, ನಮಗೆ ಡೀಸೆಲ್ಗೆ ಇದು ಕೊಡ್ರಿ, ಅವರು ವಾಲಂಟ್ರಿಯಾಗಿ ನಾವೇ ಹೋಗ್ತೀವಿ ಅಂತಕ್ಕಂಥ ಕೆಲವೊಬ್ರು ಅವರೇ ಸ್ವಂತ ದುಡಿಮೆಯಿಂದ ದುಡ್ಡು ತಗೊಂಡು ಬರ್ತಾ ಮದುವೆಯ ಮೇಲೆ ಗೌರವ ಇಟ್ಕೊಂಡು ಅವರೇ ಬರ್ತಿದ್ರು ಮೇಡಮ್.
ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ.
ಅಷ್ಟು ಖಂಡಿತ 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 ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಮತ್ತು ಹಡಗಲಿಂದ ನಾವು ಒಂದು ಕನಿಷ್ಠ ನಮ್ಮ ಶಾಸಕರ ನೇತೃತ್ವದಲ್ಲಿ ಎನ್ ಡಿ ಎ ಅಭ್ಯರ್ಥಿ ಆಗಿರ್ತಕ್ಕಂಥ ರಾಮುಲು ಸಾಹೇಬರಿಗೆ ಒಂದು ಮೂವತ್ತ್ನಾಲ್ಕು ಸಾವಿರ ಲೀಡ್ ಕೊಡಬೇಕು ಅಂತ ನಿರೀಕ್ಷೆಯಲ್ಲಿ ನಾವು ಹೊರ ಅದಕ್ಕೂ ಹೋರಾಟ ಕೂಡ ಮಾಡ್ತಾಯಿದ್ವಿ ಮೇಡಮ್. ಬಟ್ ಒಳ್ಳೆ ರೆಸ್ಪಾನ್ಸ್ ಇದೆ ಜನರಿಂದ. ಇದು ಯಾವುದೇ ಒಂದು ಪಂಚಾಯತಿ ಚುನಾವಣೆ ಅಲ್ಲ, ಇದು ದೇಶಕ್ಕೋಸ್ಕರ ನಡೀತಕ್ಕಂಥ ಚುನಾವಣೆ. ಈ ಸತಿ ನಾವು Modi ಗೆ ಓಟ್ ಕೊಡಲೇಬೇಕು, ಯಾಕಂದ್ರೆ ದೇಶ ಕಾಯಕ್ಕೆ Modi ಅನಿವಾರ್ಯ ಅಂತಂದೇಳಿ ಸಾಮಾನ್ಯ ಜನರು ನಾವೆಲ್ಲ ಹಳ್ಳಿಗಳು ಕ್ಯಾನ್ವಾಸಿಗೆ ಹೋದಾಗ, ಕ್ಯಾಂಪೇನಿಗೆ ಹೋದಾಗ ಅವರು ನಮ್ಮ ಶಾಸಕರು ನಮಗೆ ಹೇಳ್ತಾರೆ ಮೇಡಮ್.
ಸರ್, ಈಗಿನ ಸ್ಥಿತಿನಲ್ಲಿ ದೇವೇಗೌಡರಿಗೆ ಓಡಾಡಕ್ಕೂ ಆಗ್ತಾ ಇಲ್ಲ ಅಂತದ್ರಲ್ಲಿ ಆ, ಏನು ಅಭ್ಯರ್ಥಿಗಳ ಪರವಾಗಿ ಮಾತಾಡ್ತಾ ಇದ್ದಾರೆ ಮತ್ತೆ ವೇದಿಕೆಗಳನ್ನ ಹಂಚ್ಕೊಂತಾ ಇದ್ದಾರೆ ಮೋದಿಜಿಯವ್ರ ಜೊತೆ. ಹಾಸನ್ ಇರ್ಬೋದು, ಮೈಸೂರು ಇರ್ಬೋದು, ತುಮಕೂರು ಇರ್ಬೋದು, ಬೇರೆ ಬೇರೆ ಕಡೆ ಎಲ್ಲನೂ ವೇದಿಕೆ ಹಂಚ್ಕೋತಾ ಇದ್ದಾರೆ. ದೇವೇಗೌಡರ ಬಗ್ಗೆ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಾ ಸರ್? ಯಾಕಂತಂದ್ರೆ ಹಿರಿಯರು, ಅವ್ರ ಮಾರ್ಗದರ್ಶನ ಮೋದಿಜಿಯವರು ತಗೋತಾ ಇದ್ದಾರೆ.
ದೇವೇಗೌಡರು ಮೇಡಮ್ ಅವರು ದೊಡ್ಡ ಶಕ್ತಿ. ಅವರು ನಿಜವಾಗ್ಲೂ ಅವ್ರ ಹೋರಾಟ, ಅವ್ರು ಮಾತಾಡುವಾಗ ನಮಗೆ ರೋಮಾಂಚನ ಆಗುತ್ತೆ. ಎಷ್ಟೋ ನಾವು ಪ್ರೆಸ್ ಮೀಟಲ್ಲಿ ಕುಂತಾಗ ಅವ್ರ ಜೊತೆಗೆ ನಮಗೆ ರೋಮಾಂಚನ ಕೂದಲುಗಳೆಲ್ಲ ನೆಗರ್ತವೆ. ಅಷ್ಟು ಒಂದು ಹೋರಾಟ, ಅಷ್ಟು ಕಾಳಜಿ. ಇನ್ನೂ ಇಡೀ ವಯಸ್ಸಿನಲ್ಲಿ ಇನ್ನೂ ವಯಸ್ಸಿಗೆ ಸಿದ್ದಿದ್ರೆ ಇವತ್ತು ನಮ್ಮದು JDS ಪಾರ್ಟಿ ಯಾರು ಟಚ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಅವ್ರಿಗೆ ವಯಸ್ಸಾಗಿರೋದೇ ನಮಗೆ ಒಂಥರ ಬೇಜಾರ, ಹಿನ್ನಡೆ ಆಗ್ತತಿ. ಬಟ್ ಅದು ಪ್ರಕೃತಿ ನಿಯಮ, ಅದಕ್ಕೆಲ್ಲ ನಾವು ಇದು ಮಾಡಲೇಬೇಕು. ಅಪ್ಪಾಜಿ ದೇವೇಗೌಡರು ಖಂಡಿತ ಈ ದೇಶ ರಾಷ್ಟ್ರ ಕಂಡಂಥ ಅದ್ಭುತ ರಾಜಕಾರಣಿ. ಆಮೇಲೆ ಎಲ್ಲ ಸಮಾಜಕ್ಕೆ ನ್ಯಾಯ ಕೊಟ್ಟಿರ್ತಕ್ಕಂಥವ್ರು. ಆಮೇಲೆ ಈಗ ಕರ್ನಾಟಕದಲ್ಲಿ ವೈಯಕ್ತಿಕವಾಗಿ DK Shivkumar ಮತ್ತು siddaramaiah ನಮ್ಮ ಪಾರ್ಟಿ ಟಾರ್ಗೆಟ್ ಮಾಡ್ತಿದ್ರು ಮೇಡಮ್, JDS ಕತೆ ಮುಗಿಸ್ಬಿಡ್ಬೇಕಂತಂದೇಳಿ. ಅದಕ್ಕೆ ನಮ್ಮವರು ಒಂದು ನಿರ್ಧಾರ ಮಾಡಿ ಇವತ್ತು ನರೇಂದ್ರ ಮೋದಿಜಿ ಮತ್ತು ಅಮಿತ್ ಶಾ ಅವರು, ನಡ್ಡಾ ಅವರು ಎಲ್ಲ ಸೇರ್ಕೊಂಡು ಒಂದು ಹೊಂದಾಣಿಕೆ ಮಾಡಿದ್ದಾರೆ ಮೇಡಮ್. ಹಂಡ್ರೆಡ್ ಪರ್ಸೆಂಟ್ ನಾವು ಅದ್ರ ಸಕ್ಸಸ್ ಆಗ್ತೀವಿ, ಅದರಲ್ಲಿ ಯಾವುದೇ ಡೌಟ್ ಬೇಡ ಮೇಡಮ್. ಈ ದುರಾಡಳಿತ, ವೈಯಕ್ತಿಕ ದ್ವೇಷದ ರಾಜಕಾರಣ, DK Shivkumar ಹಣದ ಹಾಮು ಮತ್ತು siddaramaiah ಸಮಾಜವಾದ ಅಂತ ಹೇಳ್ತಾರೆ. ಇವತ್ತೊಂದು ಕೋಟಿ ರೂಪಾಯಿ ವಾಚ್ ಕಟ್ಕೊಳ್ತಾರೆ, ಇಲ್ಲ ಡೊಂಗಿ ಸಮಾಜವಾದತನ ಇದು. ಅದಕ್ಕೋಸ್ಕರ ನಮ್ಮ ಪಾರ್ಟಿಗೆ ಅನಿವಾರ್ಯ ಇದೆ ಮೇಡಮ್. ನಮ್ಮ ಅಸ್ತಿತ್ವ ಉಳಿಸ್ಕೊಳ್ಬೇಕಂದ್ರೆ ನಾವು BJP ಜೊತೆಗೆ ಹೋಗಿದ್ದೀವಿ, ನಮಗೆ ಅದರ ತೃಪ್ತಿ ಕೂಡ ಇದೆ. ನಮ್ಮನ್ನು ಅವ್ರು ಗೌರವಪೂರ್ವಕ ನಡೆಸ್ಕೊಳ್ತಿದ್ದಾರೆ ಮೇಡಮ್. ದೇವೇಗೌಡರು ದೊಡ್ಡ ಶಕ್ತಿ, ಖಂಡಿತ ಅವ್ರು ಇನ್ನೂ ಬದುಕಬೇಕು, ಬಾಳ್ಬೇಕಂತ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಸರ್, ಕರ್ನಾಟಕದಲ್ಲಿ ಟೋಟಲ್ ಆಗಿ ಇಪ್ಪತ್ತೆಂಟು ಲೋಕಸಭಾ ಅಭ್ಯರ್ಥಿಗಳಲ್ಲಿ ಎಷ್ಟು ಸೀಟ್ ಗೆಲ್ಬೋದು ಸರ್?
ಇಲ್ಲ ಮೇಡಮ್, ನಮ್ಮ ಪಕ್ಷದ ಹೈಕಮಾಂಡು, ನಮ್ಮ BJP ಪಕ್ಷ JDS, ನಾವು ಮೂರು ಕ್ಷೇತ್ರ ಮತ್ತು ಅವ್ರು ಇಪ್ಪತ್ತೆಂಟು, ಟೋಟಲ್ ಇಪ್ಪತ್ತೆಂಟು ಗೆಲ್ಲಬೇಕಂತ ನಿರೀಕ್ಷೆ ಇದೆ. ಹಂಡ್ರೆಡ್ ಪರ್ಸೆಂಟ್ ಒಂದು ಇಪ್ಪತ್ತಾರು ಇಪ್ಪತ್ತೇಳು ಗೆಲ್ತೀವಿ ಮೇಡಮ್, ಅದ್ರಾಗ ಯಾವ್ದು ಡೌಟ್ ಇಲ್ಲ. ಯಾಕಂದರೆ ಇದು ನಾವಾಗಲೇ ಹೇಳಿದೆ, ಪಂಚಾಯತಿ ಚುನಾವಣೆ ಅಲ್ಲ, ದೇಶಕ್ಕೋಸ್ಕರ ನಡೀತಕ್ಕಂಥ ಚುನಾವಣೆ. Modi ಯನ್ನು ನೋಡಿ ಖಂಡಿತ ಜನರು ವೋಟ್ ಮಾಡ್ತಾರೆ, ಅದು ಅವಶ್ಯಕತೆ ಇದೆ, ಅದರಲ್ಲಿ ಯಾವ್ದು ಡೌಟ್ ಬೇಡ ಮೇಡಮ್.
ಮತದಾನದ ಬಗ್ಗೆ ಏನ್ ಹೇಳ್ತೀರಾ ಸರ್ ಮತದಾರರಿಗೆ?
ಇಲ್ಲ, ಖಂಡಿತ ನಮ್ಮ ಕೃಷ್ಣಣ್ಣ ಶಾಸಕರು ಹೇಳಿದರು, ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತು. ಈ ಹಿಂದೆ ಸಂವಿಧಾನ ಬರೋಕ್ಕಿಂತ ಮುಂಚೆ ಕೆಲವೇ ಕೆಲವೊಬ್ಬರಿಗೆ ಮತದಾನ ಹಕ್ಕಿತ್ತು ಮೇಡಮ್, ಕೆಲವೇ ಕೆಲವೊಬ್ಬರಿಗಿತ್ತು. ಅದನ್ನೇ ಬಾಬಾ ಸಾಹೇಬರು ಸಂವಿಧಾನ ಬರೆದ್ರ ಮುಖಾಂತರವಾಗಿ ನಾನು ನಮ್ಮಣ್ಣ ಶಾಸಕ ಕೃಷ್ಣಣ್ಣ ಜೊತೆಗಿದ್ದ ಬಹಳಷ್ಟು ವೇದಿಕೆಯಲ್ಲಿ ಹೇಳಿದ್ದೀನಿ ನಾನು. ಇವತ್ತು ಈ ದೇಶದಲ್ಲಿ ಸಂವಿಧಾನ ಬರೆದ ಮೇಲೆ ಬಾಬಾ ಸಾಹೇಬರು ಒಂದು ಮಾತು ಹೇಳ್ತಾರೆ, ಇಷ್ಟು ದಿವಸ ಸಂವಿಧಾನ ಬರೋಕ್ಕಿಂತ ಮುಂಚೆ ಒಬ್ಬ ರಾಜ ರಾಣಿ ಹೊಟ್ಟೆಯಲ್ಲಿ ಮಾತ್ರ ಹುಟ್ಟುತ್ತಿದ್ದ ಮೇಡಮ್. ಬಟ್ ಇವತ್ತು ನಾನು ಆ ಸಂವಿಧಾನ ಬರೋದ್ರ ಮುಖಾಂತರ ರಾಣಿ ಹೊಟ್ಟೆಗೆ ಆಪರೇಷನ್ ಮಾಡಿದ್ದೀನಿ, ಅದಕ್ಕೆ ರಾಜ ರಾಜನ ರಾಣಿ ಹೊಟ್ಟೆಯಲ್ಲಿ ರಾಜ ಹುಟ್ಟಲ್ಲ, ಬೂತಲ್ಲಿ ರಾಜ ಹುಟ್ಟುತ್ತಾನೆ ಅಂತಂತೇಳಿ ಬಾಬಾ ಸಾಹೇಬ್ ಹೇಳ್ತಾರೆ ಮೇಡಮ್. ಒಂದು ಒಂದು ಇಡೀ ಪ್ರಪಂಚ ಮೆಸ್ತಕ್ಕಂಥ ಒಂದು ಸಂವಿಧಾನ, ಒಂದು ಹಕ್ಕು ಬಾಬಾ ಸಾಹೇಬ್ರು ಕೊಟ್ಟರೆ ಖಂಡಿತ ಎಲ್ಲರೂ ವೋಟ್ ಮಾಡಬೇಕು, ಅವ್ರ ಹಕ್ಕನ್ನ ಚಲಾಯಿಸ್ಬೇಕು. ಯಾಕಂದ್ರೆ ಅದು ನಿಜವಾಗ್ಲೂ ನಮಗೆ ಸಿಕ್ಕಿರ್ತಕ್ಕಂಥ ಅದು, ಯಾಕಂದ್ರೆ ಹಿಂದೆ ಯಾರಿಗೂ ಇರಲಿಲ್ಲ, ಅದು ನಮಗೆ ಪ್ರತಿಯೊಬ್ಬರಿಗೆ ಸಿಕ್ಕಿದೆ. ಅದನ್ನ ಅವರು ಯಾರನ್ನ ಬೇಕಂದ್ರೆ ಆಯ್ಕೆ ಮಾಡ್ಕೊಳ್ಬೋದು. ಖಂಡಿತ ಮೇಡಮ್, ಎಲ್ಲರೂ ತಪ್ಪದೆ ವೋಟ್ ಮಾಡಿ, ಇದು ನಿಮ್ಮ ಹಕ್ಕು. ವೋಟ್ ಹಾಕಿಲ್ಲ ಅಂದ್ರೆ ಸತ್ತ ಅಂತ ತಿಳ್ಕೊಂಡ್ಬಿಡ್ದು, ಸತ್ತವರಷ್ಟೇ ವೋಟ್ ಹಾಕಲ್ಲ ಮೇಡಮ್. ಅದಕ್ಕೋಸ್ಕರ ಜೀವಂತ ಇದ್ದಾರೆಲ್ಲರೂ ದಯಮಾಡಿ ರಿಕ್ವೆಸ್ಟ್ ವೋಟ್ ಮಾಡ್ಬೇಕಂತ ವಿನಂತಿ ಮಾಡ್ಕೊಳ್ತೀನಿ.